ಇನ್ನೊಂದು ಜನ್ಮ ಅಂತೇನಾದರೂ ಇದ್ರೆ, ಇನ್ನೊಂದು ಜನ್ಮ ಅಂತೇನಾದರೂ ಇದ್ರೆ ನಾನು ಉಲ್ಟಾ ಬದುಕ್ತೀನಪ್ಪ. ಗರ್ಭದಿಂದ ಗೋರಿಗೆ ಹೋಗೋದಲ್ಲ, ಗೋರಿಯಿಂದ ಗರ್ಭಕ್ಕೆ ಬರೋದು. ಸಣ್ಣೋಡು ದೊಡ್ಡ ಆಗೋದಲ್ಲ, ಮುದುಕಿ ಮಗು ಆಗೋದು. ನಂಬಿ ಆಗತ್ತೆ. ಅಮಾಸೆ ಆದ್ಮೇಲೆ ಹುಣ್ಣಿಮೆ ಬರ್ಬೇಕಂತ ಎಲ್ಲಿದೆ? ಹುಣ್ಣಿಮೆ ಆದ್ಮೇಲೂ ಅಮಾಸೆ ಬರಲೇನೇನು? ಹಾಗೆ ಎಂಥ ಮಜಾ ನೋಡು. ಆಗ ಭೂಮಿ ಮೇಲಿನ ನನ್ನ ಜನ್ಮ ಶುರು ಆಗೋದೇ ಸ್ಮಶಾನದಿಂದ. ಅಲ್ಲಿಂದ ಎದ್ದು ಸೀದಾ ವೃದ್ಧಾಶ್ರಮಕ್ಕೆ ಬರ್ತೀನಿ. ಅಲ್ಲಿಂದ ದಿನದಿಂದ ದಿನಕ್ಕೆ, ವರ್ಷದಿಂದ ವರ್ಷಕ್ಕೆ ನೋವು ಬಾವು ಕಮ್ಮಿ ಆಗ್ತಾ ಕೊನೆಗೊಂದಿನ ಅವು ನೀನಿಲ್ಲಿರಕ್ ನಾಲಾಯಕ್, ಮನೆಗೆ ಹೋಗು ಅಂತ ಓಡಿಸ್ತಾರೆ. ಆಗ ಮನೇಲಿ ಶುರು ಬೇಯಿಸೋ ತೊಳಸೋ ಬಳಿಯೋ ಕೆಲಸ. ಬೇಗ ಬೇಗ ಕೆಲಸ ಮುಗಿಸಿ ತಿಂಗಳಲ್ಲಿ ಒಂದಿನ ಆಫೀಸ್ಗೆ ಹೋಗಿ ಪೆನ್ಷನ್ ತಗೊಂಡ್ಬರ್ತೀನಿ. ಹಾಗೆ ದಿನ ಕಳೀತಾ ಹೋಗಿ ಹಸಿವು ನಿದ್ರೆ ಎಲ್ಲ ತಾನೇ ಸರಿಯಾಗ್ತಾ ಮಾತ್ರೇನೂ ಇಲ್ಲದೆ ಆರಾಮಾಗಿರ್ತಾ ಇರುವಾಗ ಅಂತ ಒಂದಿನ ಬರುತ್ತೆ. ಅವತ್ತಿಂದ ಆಫೀಸ್ಗೆ ಹೋಗ್ಬೇಕು. ಹೋದ ದಿನಾನೇ ಪಾರ್ಟಿ, ಎಲ್ಲ ಗೀತೋಪದೇಶ, ಹಾರ, ಸೀರೆ, ಶಾಲು ಕೊಟ್ಟು ಮೊದಲನೇ ದಿನಾನೇ ಸನ್ಮಾನ ಮಾಡ್ತಾರೆ. ಆಮೇಲೆ ಒಂದು ಮೂವತ್ತೈದು ವರ್ಷ ಓಡೋಡ್ತಾ ಕಳೆಯುತ್ತೆ. ಕೆಲಸ ಕೆಲಸ ಕೆಲಸ, ಅದ್ರ ಮಧ್ಯೆನೇ ಮುಟ್ಟು, ಸ್ರಾವ, ಹೊಟ್ಟೆ ನೋವು, ಸುಸ್ತು. ಆ ಜನ್ಮದಲ್ಲಿ ನಾನಂತೂ ಮದುವೆ ಆಗಲ್ಲಪ್ಪ, ಮಕ್ಕಳು ಬೇಡ, ಕೆಲಸ ಮಾಡ್ತಾ ಓದಿ ಬರ್ಕೊಳ್ತಾ ಊರೂರು ತಿರುಗ್ತಾ ಸಂಘಟನೆ ಮಾಡ್ತಾ ಕೊನೆಗೊಂದಿನ ಬರುತ್ತೆ. ಎಳೆ ಪ್ರಾಯದ ನನ್ನ ಆಫೀಸ್ನಿಂದ ಹೊರಗಡೆ ಕಳಿಸ್ತಾರೆ. ಆಗ ಕಾಲೇಜಿಗೆ ಹೋಗ್ಬೇಕು. ಪರೀಕ್ಷೆ ರಿಸಲ್ಟಿಂದನೇ ಕಾಲೇಜ್, ಆಮೇಲೆ ಹೈಸ್ಕೂಲು. ಇದ್ದಕ್ಕಿದ್ದಂತೆ ಒಂದಿನ ಮುಟ್ಟು ಬರೋದು ನಿಂತೋಗುತ್ತೆ. ಆರ್ತಿ, ಸೀರೆ, ಕುಬ್ಸ, ಅಮ್ಮನಳು, ಎದೆ ಮುಚ್ಕೊಳ್ಳೋ ಹಂಗೆ ಜಡೆ, ಬರ್ತಾ ಬರ್ತಾ ಕುಳ್ಳಿ ಆಗ್ತಾ ಆಗ್ತಾ ಎದೆ ಮೇಲಿನ ಸಣ್ಣ ಆಗ್ತಾ ಆಗ್ತಾ ಕನ್ನಡ ಶಾಲೆಗೆ ಹೋಗಿ ಅಣ್ಣನ ಹೆಗಲ್ ಮೇಲೆ ಕೂತು ಎಳ್ಳಮಾವಾಸ್ಯೆ ಜಾತ್ರೆಗೆ ಹೋಗಿ ಆಮೇಲೆ ಬಾಲವಾಡಿಗೆ ಹೋಗಿ ಮತ್ತೂ ಸಣ್ಣೋಳಾಗಿ ತೊದಲು ಮಾತಾಡ್ತಾ ಎಡವಿ ನಡೀತಾ ಅಂಬೆಗಾಲಿಕ್ತಾ ಅಮ್ಮನ ಹಾಲು ಕುಡೀತಾ ಒಂದಿನ ಅಮ್ಮನ ಹೊಟ್ಟೆ ಒಳಗೆ ಸೇರಿ. ಆಮೇಲೇನು, ಆಹಾ, ಒಂಬತ್ತು ತಿಂಗಳು ಪಾತಾಳ ಲೋಕದಲ್ಲಿ ಜಲವಿಹಾರ, ಲಗಾಟ ಹೊಡೀತಾ ಕೈ ಕೈ ಆಡಿಸ್ತಾ ಕೊನೆಗೊಂದಿನ ರಾತ್ರಿ ಅಪ್ಪ ಅಮ್ಮನ ಒಂದು ಸುಖದ ನರುವಳಿಕೆಯಲ್ಲಿ ಹೆಣ್ಮಗುನೇ ಮೊದಲು ಆಗ್ಲಿ ಅಂತ ಅಪ್ಪ ಅಮ್ಮನ ಕಿವಿಗೆ ಮುತ್ತುಕ್ಕಿ ಪಿಸುಗುಡುವಾಗ ಎಲ್ಲ ಮಾಯ. ಏನ್ ಮಜಾ ಅಲ್ವಾ? ನಾನ್ ಮಾತ್ರ ಇನ್ನೊಂದು ಜನ್ಮ ಅಂತೇನಾದ್ರೂ ಇದ್ರೆ ಹಿಂಗೆ ಇಲ್ಲಿಂದ ಹೋಗೋದಲ್ಲ, ಅಲ್ಲಿಂದಾನೇ ಬರ್ತೀನಪ್ಪ.